ವರೆಗೆ ಬರ್ಲಿಕ್ಕೆ ಮಾತ್ರ ಅದು ವೀಲ್ ಚೇರ್, ತಿರುಗಿ ನಡ್ಕೊಂಡು ಹೋಗ್ಲಿಕ್ಕೆ, ತಿರುಗಿ ಹೋಗ್ಲಿಕ್ಕೆ ಅಲ್ಲ ವೀಲ್ ಚೇರ್. ಹ್ಮ್ ಬನ್ನಿ. ಎಲ್ಲಿಂದ ಬಂದದ್ದು?
ಕಾರ್ಕಳ.
ಕಾರ್ಕಳ. ನಿಮ್ಮ ಹೆಸರೇನು?
Janaki.
Janaki. ಓಕೆ, ಏನಾಗಿದೆ ನಿಮಗೆ? ನಿಮ್ಮೊಟ್ಟಿಗೆ ಯಾರಿದ್ದಾರಾ?
ಹೌದು, ಮಗ ಇದ್ದಾರೆ.
ಮಗ ಮಗ ಎಲ್ಲಿ? ಮಗ ಬರ್ಲಿ, ಮಗ ಎಲ್ಲಿ? ಬನ್ನಿ. ಮಗನ ಹೆಸರೇನು?
ನಾಗರಾಜ್.
ಬನ್ನಿ. ನಾಗರಾಜ.
ಹೌದು.
ನಾಗರಾಜ ಇಲ್ಲಿ ಬನ್ನಿ. ಓಕೆ, ನೀವು ಹೇಳ್ತೀರಾ ಅವರ ಬಗ್ಗೆ, ನಿಮ್ಮ ತಾಯಿ ಬಗ್ಗೆ ಹೇಳ್ತೀರಾ? ಇಲ್ಲಿ ಬನ್ನಿ. ಏನಾಗಿತ್ತು ಎಂಬುದಾಗಿ, ಯಾವ ಇಷ್ಟು ಸಮಯದಿಂದ?
ಅವರಿಗೆ ಬಿ ಪಿ ಜಾಸ್ತಿ ಆಗಿ ಸೈಡ್ ಹೋಗಿದೆ.
ಬಿ ಪಿ ಜಾಸ್ತಿ ಆಗ ಸೈಡ್ ಹೋಗಿದೆ. ಎಷ್ಟು ಸಮಯದಿಂದ?
ಈಗ ಒಂದು ಈಗ ಒಂದು ವರ್ಷ ಆಯಿತು.
ಎಷ್ಟು ಸಮಯ ಆಯಿತು? ಒಂದು ವರ್ಷ. ಅವ್ರು ಕೆಲಸ ಮಾಡ್ತಿದ್ರಾ?
ಹಾಂ, ಅದಕ್ಕೆ ಮುಂಚೆ ಕೆಲಸ ಮಾಡ್ತಾಯಿದ್ರು.
ಏನ್ ಕೆಲಸ ಮಾಡ್ತಿದ್ರು?
ಕೆಲಸ ಅಂದರೆ ಮ ಬೇರೆ ಕೆಲಸಕ್ಕೆ ಹೋಗಲಿಲ್ಲ, ಮನೆ ಕೆಲಸ ಮಾಡಿ.
ಮನೆ ಕೆಲಸ ಮಾಡ್ತಿದ್ರು. ಓಕೆ. ಹಾ, ಎಷ್ಟು ವರ್ಷ ಆಯ್ತು ಇದಾಗಿ?
ಯಾವುದು? ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತು. ಟ್ರೀಟ್ಮೆಂಟ್ ಉಂಟಾ ಈಗ ಸಹ?
ಹಾಂ, ನೋಡ್ತಾ ಇದ್ದೆ.
ಈಗ ಸಹ ಟ್ರೀಟ್ಮೆಂಟ್ ಉಂಟು.
ಹಾಂ,
ಓಕೆ, ನಿಮಗೆ ನಂಬಿಕೆ ಇದೆ ಅವರು ಹೇಳ್ತಾರಂತ, ಎದ್ದು ಬರ್ತಾರಂತ ನಂಬಿಕೆ ಇದೆ? ಸಭೆಗೆ ನಡೀತಾರಂತ? ಈಗ ನಡೀಲಿಕ್ಕೆ ಆಗುದಿಲ್ಲಲ್ಲ, ನಡೀತಾರಂತ ಇಲ್ಲಿಂದ ಈಗ ನಡೆದುಕೊಂಡು ಹೋಗ್ತಾರೆ ನಂಬಿಕೆ ಇದೆ ನಿಮಗೆ?
ಹೌದು, ಸ್ವಲ್ಪ ನಂಬಿಕೆ ಇದಕ್ಕೆ ಇದ್ದದಕ್ಕೆ ಬಂದದ್ದು ಇಲ್ಲಿ.
ಇದ್ದಕ್ಕೆ ಬಂದದ್ದು. ಓಕೆ, ಯಾರು ಗುಣ ಮಾಡ್ತಾರೆ ಗೊತ್ತಾ?
ಹಾಂ ಹಾಂ, ಹೌದು, ಏಸ್.
ಯಾರು ಗುಣ ಮಾಡ್ತಾರೆ ಗೊತ್ತಾ? ಯೇಸು. ಎಲ್ಲ ರೆಡಿ? ಯೇಸು. ಯೇಸು ನನ್ನ ತಾಯಿಯನ್ನು ಗುಣ ಮಾಡ್ತಾರೆ. ಅಮ್ಮ ನೀವು ಹೇಳಿ, ಯೇಸು ನನ್ನನ್ನು ಗುಣ ಮಾಡ್ತಾರೆ, ನಾನು ಯೇಸುವನ್ನು ನಂಬುತ್ತೇನೆ.
ನಾನು ಗುಣ ಮಾಡ್ತೇನೆ, ಅವರು ನಂಬುತ್ತೇನೆ.
ಆಮೇನ್. ಓಕೆ, ನಾನು ನಿಮಗೆ ಪ್ರೇಯರ್ ಮಾಡ್ತೇನೆ. ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ತಾಯಿ ಜಾನಕಿಗಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ಈ ತಾಯಿಯವರಿಗಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ರೋಮಾಕ ಶೇಖೇರಿ ಮನ ಸಂದ ಲಕ ಥರಂದಲ ಮಾರ್ಕ ಹದಿನಾರು ಹದಿನೇಳು ಹದಿನೆಂಟು ವಾಕ್ಯ ಹೇಳ್ತಾ ಇದೆ, ನಂಬುವವರಿಂದ ಈ ಸೂಚಕಗಳು ಆಗುತ್ತದೆ. ನನ್ನ ಹೆಸರಿನಲ್ಲಿ ದೆವ್ವಗಳನ್ನು ಹೊರದೂಡುವರು, ಅನ್ಯ ಭಾಷೆ ಹೊಸ ಭಾಷೆಗಳಿಂದ ಮಾತಾಡುವರು ಮತ್ತು ವಿಷ ಪದಾರ್ಥವನ್ನು ಕುಡಿದ್ರು ಅವರಿಗೆ ಏನು ಸಂಭವಿಸುವುದಿಲ್ಲ. ಮಾತ್ರವಲ್ಲದೆ ಹಾವುಗಳನ್ನು ಕೈಗಳು ಎತ್ತುಕೊಳ್ಳುವರು, ರೋಗಿಗಳ ಮೇಲೆ ಕೈ ಇಟ್ಟರೆ ಅವರಿಗೇನು ಸಂ ಅವರು ಸೌಖ್ಯವಾಗುವರು. ಕರ್ತನೆ, ಈ ಸಮಯದಲ್ಲಿ ಈ ತಾಯಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ರೋಗದ ಮೇಲೆ ನನಗೆ ಅಧಿಕಾರ ಇದೆ, ವ್ಯಾಧಿಯ ಮೇಲೆ ನನಗೆ ಅಧಿಕಾರ ಇದೆ, ದುರಾತ್ಮದ ಮೇಲೆ ಅಧಿಕಾರ ಇದೆ. ಇವರ ಎಡಭಾಗವನ್ನು ಹಿಡಿದಿರುವಂತ ಆ ದುರಾತ್ಮಕ್ಕೆ ವಿರುದ್ಧವಾಗಿ ನಾನು ನಿಲ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ. ರೇಖೆಮ ಸಂದಲ ಕತುರಿಯ ಲೇಬ್ರಕೆ, ಈಗಲೇ ಎಡಕೈಯ ನರಗಳು ಚಲಿಸಲಿ, ಎಡಕೈಯ ನರಗಳು ಚಲಿಸಲಿ, ಎಡಕಾಲಿನ ನರಗಳು ಚಲಿಸಲಿ. ರೀಮ ಕಡ್ಡ ಲಮಾತೆಲೆ ಲಿಬ್ರೇತೆಲೆ ಅಂದ ಲೊಕ್ಕೋ ಸೊಕ್ಕೋ ಲಾಬ್ರಕ ತಲೆಕೆ ತುರಬ ಲೇಬ್ರೆ ತೆಲೆಂದಲಕ ಮಕ್ರಂದಲಬ ಲೇಮೇಕೆ ತೆಲೆಕ ತರಂದ ಲಂದುಲಕ ಸೆಕೆರೆ. ನರಗಳು ಚಲಿಸಲಿ, ನರಗಳು ಚಲಿಸಲಿ, ಮಾಂಸ ಖಂಡಗಳು ಚ ಕ್ರಿಯೆ ಮಾಡಲಿ. ರೈಟ್ ನಾವು blood ಸಂಚರಿಸಲಿ, blood ಅನ್ನು ರಿಲೀಸ್ ಮಾಡ್ತಾ ಇದ್ದಾನೆ. ನರಗಳ ಮೇಲೆ ನಾರ್ಮಲ್ ರೀತಿಯಲ್ಲಿ blood ಚಲಿಸ್ ಚಲಿಸಲಿ. ರಕ್ತ ಇವರ ಕಾಲಿನ ಎಡಕಾಲಿನ ನರಗಳಲ್ಲಿ ಎಡ ಸೈಡ್ನಲ್ಲಿ ಸರಿಯಾದ ರೀತಿಯಲ್ಲಿ ಚಲಿಸಲಿ. ಆ ನರಗಳು ಆಕ್ಟಿವ್ ಆಗಲಿ, ಆ ನರಗಳು ಆಕ್ಟಿವ್ ಆಗಲಿ, ಫಂಕ್ಷನ್ ಆಗಲಿ ಯೇಸು ನಾಮದಲ್ಲಿ. ರೋಮಕ ಟರಂಡಲಬ ತರ್ಯ ರಕಲಮಕ ಸಂದಲಬ ಲವನಕ ಕಬನ ರೋಕೋಲಿಕ ಸಂದಲೆ. ನರಗಳು ಚಲಿಸಲಿ, ನರಗಳು ಚಲಿಸಲಿ, ನರಗಳು ಚಲಿಸಲಿ. ನರಗಳೇ, ತಾಯಿ ಜಾನಕಿಯ ಶರೀರದ ಎಡಭಾಗದಲ್ಲಿರುವ ನರಗಳೇ, ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೇನೆ. ಆಕ್ಟಿವ್ ಆಗಿ, ಆಕ್ಟಿವ್ ಆಗಿ ಫಂಕ್ಷನ್ ಆಗಿ, ಆಕ್ಟಿವ್ ಆಗಿ ಫಂಕ್ಷನ್ ಆಗಿ ಎಂದು ಅಪ್ಪಣೆ ಕೊಡ್ತಾ ಇದ್ದೇನೆ. ಏಸು ನಾಮದಲ್ಲಿ ಆಕ್ಟಿವ್ ಆಗಿ ಫಂಕ್ಷನ್ ಆಗಿ ಎಂದು ಅಪ್ಪಣೆ ಕೊಡ್ತಾ ಇದ್ದೇನೆ. ರೇಖೆಲಿ ಮಗ ಸಂದೆ ರೋಕೋತೊಲಿಕರ ತಲಬ ರಕಲ ಮಗ ಸಂದ ಇಬ ಸಂದ ರೇಕೆಲ್ಲೆ ಮೇಕೆ ಸಂದ ರೇಖೆ ಲಿಮಕ ಸಂದ. ಟಚ್ holyspirit. ಪವಿತ್ರಾತ್ಮನ ಶಕ್ತಿಯನ್ನು ಇವರ ಬಲ ಸೈಡ್ ಮೇಲೆ ರಿಲೀಸ್ ಮಾಡ್ತಾ ಇದ್ದಾನೆ. ಇವರ ಬಲ ಸೈಡ್ ಮೇಲೆ ರಿಲೀಸ್ ಮಾಡ್ತಾ ಇದ್ದಾನೆ. ಇವರ ಬಾಡಿ ಮೇಲೆ ಪವಿತ್ರಾತ್ಮನ ಶಕ್ತಿ ರಿಲೀಸ್ ಮಾಡ್ತಾನೆ. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಜೀವ ರಿಲೀಸ್ ಮಾಡ್ತಾ ಇದ್ದಾನೆ, ಜೀವ ರಿಲೀಸ್ ಮಾಡ್ತಾ ಇದ್ದಾನೆ. ರೋಮ ಕಾಠಾರೇಮ ರೋಕೋಲಿಮಕ ಸಂದೆ ಲೇಬ್ರೆ ತೆಲಿಯ. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಜಾನಕಿ ತಾಯಿಯವರಿಗೆ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ತಾಯಿ ಜಾನಕಿ ಅವರಿಗೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ತಾಯಿ ಜಾನಕಿ ಅವರಿಗೆ ಗುಣವಾಯಿತು. ಆಕ್ಟಿವ್ ಆಗಿ ಕಾರ್ಯ ಮಾಡಲಿ, ಕೈ ಕಾಲು ಆಕ್ಟಿವ್ ಆಗಿ ಚ- ಕಾರ್ಯ ಮಾಡಲಿ, ಕ್ರಿಯೆ ಮಾಡಲಿ. In the name of Jesus, in the name of Jesus. ಓ ರಮಕ ಶಂದ, ಬನ್ನಿ ಬನ್ನಿ ಅಮ್ಮ, ಬನ್ನಿ, ಎದ್ದೇಳಿ. ಏನಿಲ್ಲ, ಎದ್ದೇಳಿ ಎದ್ದೇಳಿ, ಹ್ಮ್ ಎದ್ದೇಳಿ ಎದ್ದೇಳಿ, ಬನ್ನಿ, ಸೀದಾ ಹೋಗಿ ನಡೀರಿ, ಹೋಗಿ ಹೋಗಿ ಹೋಗಿ, ನಿಮಗೆ ಗುಣ ಆಯ್ತು ಯೇಸು ನಾಮದಲ್ಲಿ. ಅದು ಬಿಡಿ, ಅದು ಬಿಡಿ, ಹಾ ಹೋಗಿ ಬನ್ನಿ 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 ಬನ್ನಿ. ಮಕರ ತಲೆ ತೆರಮ ರಕಲ ಮಕ ಸಂದ, ಬನ್ನಿ ಬನ್ನಿ, ನಡೀರಿ ಯೇಸು ನಾಮದಲ್ಲಿ. Free in the name of Jesus. ಬನ್ನಿ ಬನ್ನಿ, ನಡೀರಿ ನಡೀರಿ, ಫ್ರೀ ಆಗಿ, ಫ್ರೀ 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 ಆಗಿದ್ದೀರಿ ಯೇಸು ನಾಮದಲ್ಲಿ. ರಕತ ಲಕತರಬ ಲಬ್ರತ ಲಬತ, ಕಾಲಿಡಿ ಯೇಸು ನಾಮದಲ್ಲಿ. ರಾಮಕ ಶಂದ, ಹಿಡಿ ಹಿಡಿ, ನೇಮ್ ಆಫ್ Jesus, ಹಿಡಿ ರಾಮ, ಬನ್ನಿ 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 ಬನ್ನಿ, name of Jesus, name of Jesus, ಬನ್ನಿ ಬನ್ನಿ, ಕಾಲಿಡಿ, ಇಡಿ ಯೇಸು ನಾಮದಲ್ಲಿ. ಮಕ್ರತಲೆ ರಮನ ಕಸೋ ರೋಕೊಲಿ ಬಕ ಸಂದೆ ಲಬ್ರಾಂದಲೆಕೆ ಲೆಮೆಕೆ ಸಂದೆ ರಕಲ ಬಕ ಸಂದ ಅರ್ಬನ ಕಸೋಕೋ ರೋಕೋತೊಲಿ ಬ್ರಾತ. ಬನ್ನಿ ಬನ್ನಿ, ಕಾಲಿಡಿ ಯೇಸು ನಾಮದಲ್ಲಿ. ಫ್ರೀ ಆಗಿದ್ದೀರಿ, ಫ್ರೀ ಆಗಿದ್ದೀರಿ ಯೇಸು ನಾಮದಲ್ಲಿ. ಹಾ ಇಡಿ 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 ಯೇಸು ನಾಮದಲ್ಲಿ. ರಾಮ ಕತಲೆಬ ಲಬತ ಲಕತರಬ ಲಬ್ರತ ಲಬ್ರತ, ಬನ್ನಿ ಬನ್ನಿ ಬನ್ನಿ, ಇಡಿ ಇಡಿ. ರಬಲ, ಇಲ್ಲಿ ನಾಲಿಗೆ ಕೂಡ ಫ್ರೀ ಆಗಲಿ, ನಾಲಿಗೆ ಕೂಡ ಫ್ರೀ ಆಗಲಿ, ಮಾತುಗಳು ಫ್ರೀ ಆಗಲಿ. ಬನ್ನಿ ಬನ್ನಿ, name of Jesus, name of Jesus, name of Jesus, name of Jesus, name of Jesus. ರೋಕೋ ಲಿಕ ಸಕ ಲ, ಬನ್ನಿ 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 ಬನ್ನಿ, ನಡೀರಿ. ನೇಮ್ ಆಫ್ Jesus. ಯೇಸುವೆ ಹೇಳಿ, ಯೇಸುವೆ ನನ್ನ ಗುಣ ಮಾಡಿದಕ್ಕಾಗಿ ಸ್ತೋತ್ರ.
ಆ?
ಗುಣ ಮಾಡಬೇಕು. ಏಸು ಏಸು ಕೋಣಿಕು ಗುಣ ಮಾಡಬೇಕು, ಗುಣ ಮಾಡಬೇಕು.
ಗುಣ ಮಾಡಿದಕ್ಕಾಗಿ, ಆ? ಗುಣ ಮಾಡಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ ಗುರು ಸ್ತೋತ್ರ.
ನನ್ನನ್ನು ಗುಣಪಡಿಸಿದಕ್ಕಾಗಿ ಸ್ತೋತ್ರ. ಹಾ, ಬನ್ನಿ ಬನ್ನಿ. ಶಂಡರಗಟ್ಟಗ ದೂರಾಡಕ್ಕಡ ಗಟ್ಟಕ್ಕಾಡಗ ದೀಡ ರಮನ. ಬನ್ನಿ ಬನ್ನಿ. ಹಾ, ತೊಂದರೆ ಇಲ್ಲ, ಭಯ ಪಡಬಾರ್ದು. ಬನ್ನಿ, ಹಾ, ಬನ್ನಿ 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 ಬನ್ನಿ. ಸೀದಾ ಬರಬೇಕು, ನನ್ನೊಟ್ಟಿಗೆ ಸೀದಾ ಬರಬೇಕು. ಬನ್ನಿ ಬನ್ನಿ, ತೊಂದರೆ ಇಲ್ಲ, ಬನ್ನಿ ಬನ್ನಿ ಬನ್ನಿ. ಇಡೀ ಕಾಲಿಡಿ ಯೇಸು ನಾಮದಲ್ಲಿ. ಹಾ, ಬನ್ನಿ, ನಡೀರಿ. ಫ್ರೇ ಹಾ, ಶಬಾಷ್. ರಬಕ ಶಂದಲ ರಕಲಮಕ ಸಂದ. ಫ್ರೀ ಆಗಿದ್ದೀರಿ ನೀವು. ಬನ್ನಿ ಬನ್ನಿ, ಸೀದಾ ನಡೀರಿ, ನಡೀರಿ ಯೇಸು ನಾಮದಲ್ಲಿ. ಬನ್ನಿ. ರಕ ಶಕರ, ಬನ್ನಿ, ಸೀದಾ ನಡೀರಿ, ಸೀದಾ ನಡೀರಿ. ಸ್ಪೀಡಾಗಿ ಸ್ಪೀಡಾಗಿ. ಹಾ, ಬನ್ನಿ ಬನ್ನಿ. ಹ್ಮ್ ಹಾ, ನಡೀರಿ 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 ನಡೀರಿ, ಯೇಸು ನಾಮ ನಡೀರಿ ನಡೀರಿ. ಹಾ ಹಾ ಹ್ಮ್ ನಡೀರಿ ನಡೀರಿ. ರಕ ಈಗ ಈಗ ನೀವೇ ನಡೀಬೇಕು, ಬಿಡಿ, ನೀವೇ ನಡೀರಿ ಯೇಸು ನಾಮ ನಡೀರಿ, ಬಿಡಿ ಬಿಡಿ, ಸೊಡು ಸೊಡು ಸೊಡು. ಹಾ, ನಡೀರಿ, name of Jesus. ನಡೀರಿ, ಹಾ, ನಡೀರಿ ನಡೀರಿ, ಕಾಲಿಡಿ, ಹಾ, ಪಾದ ಇಡಿ, ಸೊಡು ಸೊಡು. ಹಾ, ನಡೀರಿ ನಡೀರಿ ಯೇಸು ನಾಮದಲ್ಲಿ. ಇಡೀ the name of Jesus. ರೋಕೋ ತೆರೆ ಮನ ರಕಲಮ. ನಡೀರಿ ನಡೀರಿ, ಹಾ, ನಡೀರಿ, ಕಾಲಿಡಿ ಕಾಲಿಡಿ ಯೇಸು ನಾಮದಲ್ಲಿ. ಹಾ, ಹಾಗೆ, ಹಾ ಹಾ, ಇಡೀರಿ ಇಡೀರಿ ಕಾಲನ್ನು. ಹಾ, ಇಡೀರಿ ಇಡೀರಿ ಯೇಸು ನಾಮದಲ್ಲಿ. ಕಾಲಿಡಿ, ಮುಂದೆ ಇಡಿ, ಮುಂದೆ ಹೋಗಿ ಮಡಿ. ಹಾ, ನಡೀರಿ ನಡೀರಿ. ರಾವಕ ಶೇಕೆ ರೀಮಾ ರಬ್ರಕ ತಲಂದೆ. ಹಾ, ನಡೀರಿ ನಡೀರಿ ನಡೀರಿ. ರಬಕ ಶೇಂದಲಿ ಕತರ. ಜೀವ ರಿಲೀಸ್ ಮಾಡ್ತಾ ಇದ್ದೇನೆ, ಜೀವ ರಿಲೀಸ್ ಮಾಡ್ತಾ. ಬನ್ನಿ ಬನ್ನಿ ಬನ್ನಿ, ಏನಾಗಲ್ಲ, ಬಿಡುಗಡೆ ಆಗಿದೆ, ಆಲ್ರೆಡಿ ಬಿಡುಗಡೆ ಆಗಿದೆ. ಬನ್ನಿ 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 ಬನ್ನಿ. ಹೇಳಿ ಯೇಸು, ಹೇಳಿ ಯೇಸು, ಹೇಳಿ ಯೇಸು, ಯೇಸು ಯೇಸು.
ಏಸು ಏಸು ಏಸು.
ಹಾ, ಬನ್ನಿ ಯೇಸು, ಬನ್ನಿ ಬನ್ನಿ, ಹೇಳ್ತಾ ಹೇಳ್ತಾ ಬನ್ನಿ, ಯೇಸು ಅಂತ ಹೇಳ್ತಾ ಬನ್ನಿ. ಯೇಸು ಹೇಳಿ, ಯೇಸು. ಹಾ, ಬನ್ನಿ ಬನ್ನಿ, ತೊಂದರೆ ಇಲ್ಲ, ಬನ್ನಿ.
ಹೇಳಿ ಹೇಳಿ.
ಯೇಸು ಯೇಸು. ಹಾ, ಬನ್ನಿ ಬನ್ನಿ, ಏನ ಭಯಪಡಬಾರ್ದು, ಬನ್ನಿ, ಸೀದಾ ಬನ್ನಿ. ಕಾಲಿಡಿ ಕಾಲಿಡಿ, ಮುಂದೆ ಕಾಲಿಡಿ.
ನಿಮ್ಮ ಮುಂದೆ ಯೇಸು ಇದ್ದಾರೆ.
ಹಾ, ಯೇಸು ಬನ್ನಿ.
ಯೇಸು ನಿಮ್ಮ ಕೈ ಹಿಡ್ಕೊಂಡಿದ್ದಾರೆ, ನಡೀರಿ.
ಹಾ, ಬನ್ನಿ ಬನ್ನಿ.
ಹಾ ನೋಡಿ. ಹಾ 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 ಆಮೇಲೆ ಹಾ ಆಮೇಲೆ ಹಾ ಯೇಸು ನಿಮ್ ಕೈ ಹಿಡ್ಕೊಂಡಿದ್ದಾರೆ.
ರಾಮಕ ಶಂದ ಲಕ ತರಬ ಅರ್ಬಲಕ ಸಕತರಬ ಲಬತ ಲಕತ. ಬನ್ನಿ ಬನ್ನಿ ಬನ್ನಿ.
ಹಾ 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 ಹಾ
ರಕತ ರೇಖೆ ತಿರಿಬ ರಕತ ಲಂದಲ. ಬನ್ನಿ ಬನ್ನಿ ಬನ್ನಿ, ಯೇಸು ನಾಮದಲ್ಲಿ ಬನ್ನಿ.
ಎಸ್ ಎಸ್
ಇಲ್ಲಿ ಯೇಸು ನಿಂತಿದ್ದಾರೆ, ಯೇಸು ನಿಮ್ಮ ಪಕ್ಕದಲ್ಲಿ ಇದ್ದಾರೆ. ಬನ್ನಿ ಬನ್ನಿ. ರಕಲಮಕ ಸಂದಲೆ ರೇಖೆ ತೆರಿಬ್ರಕ ಸಂದಲ.
ಎಸ್
ಬನ್ನಿ ಬನ್ನಿ, ಭಯಪಡಬೇಡಿ, ಬನ್ನಿ ಬನ್ನಿ, ಯೇಸು ಇದ್ದಾರೆ ಇಲ್ಲಿ, ಬನ್ನಿ.
ಯೇಸು ನಿಮ್ಮ ಕೈ ಹಿಡ್ಕೊಂಡಿದ್ದಾರೆ. ಹೋಗಿ ಹೋಗಿ.
ರಮಕ ಶೆಂದಲಿ ಕತರಬ ರೋಕೋಲಿಕ ಸತಲಬ.
ಯೇಸು ಕೈ ಹಿಡ್ಕೊಂಡಿದ್ದಾರೆ, ನಡೀರಿ. ಯೇಸುವೇ ಯೇಸುವೇ ಯೇಸುವೇ.
ಬನ್ನಿ ಬನ್ನಿ ಅಮ್ಮ, ಬನ್ನಿ.
ಹಾ ಹೇಳಿ.
ರಾಮಕ ಶೆಕೆರೆ ಮನ ತೊರ ರಬಲಕ. ಬ್ರದರ್, ಏಕಾಂತ ಉಂಟು, ಮುಂಚೆ ಈಗ ನಡೀತದೆ ಎಷ್ಟು?
ಇಲ್ಲ ಇಲ್ಲ.
ಇಲ್ಲ ಅಲ್ಲ?
ಅಲ್ಲ, ಮುಂಚೆ ಸ್ವಲ್ಪ ಸ್ವಲ್ಪ ನಡೀತಾ ಇದ್ದರು, ಎಷ್ಟು ಇಲ್ಲ.
ಆ, ಈ ರೀತಿ ಇತ್ತ? ಇಷ್ಟು ಇಷ್ಟು ಇಲ್ಲ. ಯಾರು ಮಾಡಿದ್ದು? ಅಂದ್ರೆ ಆಲ್ರೆಡಿ ಟಚ್, ಹೀಲಿಂಗ್ ಟಚ್ ಮಾಡಿದ್ದಾರೆ ಅಂತ. ಇವತ್ತಿನಿಂದ ಹೊಸ ಬಲದೊಂದಿಗೆ ದೇವರು ಅವರು ಎಬ್ಬಿಸ್ತಾರೆ. ದೇವರು ಮುಟ್ಟಿದ್ದಾರೆ ಅಮ್ಮ. ಓಕೆ, ಇನ್ನು ನಡ್ಕೊಂಡೇ ಹೋಗ್ಬೇಕು, ಅಲ್ಲಿ ನಡ್ಕೊಂಡೇ ಕರ್ಕೊಂಡು ಹೋಗಿ. ಕೈ ಕೈ ಒಂದು ಹಿಡ್ಕೊಳ್ಳಿ, ತೊಂದರೆ ಇಲ್ಲ. ಹಾ, ವೀಲ್ ಚೇರ್ ಬೇಡ ಆಯ್ತಾ? ಹೇಳಿ, ಇನ್ನು ವೀಲ್ ಚೇರ್ ಬೇಡ ಹೇಳಿ.
ಇನ್ನು ವೀಲ್ ಚೇರ್ வேண்டாம்.
ಇನ್ನು ಇನ್ನು ಇದು வேண்டாம்.
ஆ, இயேசு என் கூட இருக்கிறாரு, நான் நடக்கிறேன்.
ಯೇಸುವೇ கூட இருக்கிற நடக்குது.
உங்க கூட யார் இருக்கிறாங்க? இல்ல, ஏசப்பா இருக்கிறாங்க.
ஏசப்பா
யார் இருக்கிறாங்க?
ஏசப்பா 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 ஏசப்பா.
ஏ, யாரு யாரு யாரு? அப்ப நடந்துட்டே போங்க.
ಹಲ್ಲೆಲೂಯಾ.
ஆமென். ஹல்லேலூயா.
ಹಲ್ಲೆಲೂಯಾ. ಓಕೆ, ಕರ್ಕೊಂಡು ಕೈ ಹಿಡ್ಕೊಳ್ಳಿ, ಸ್ವಲ್ಪ ಕೈ ಹಿಡ್ಕೊಳ್ಳಿ, ತೊಂದರೆ ಇಲ್ಲ. ದೇವರು ಮುಟ್ಟಿ ಆಗಿದೆ ಅವರನ್ನು.